ನಮಸ್ಕಾರ ಎಲ್ಲರಿಗೂ, ಮೈತ್ರಿ ಎಜುಕೇಷನ್ ಚಾನಲ್ಗೆ ಸ್ವಾಗತ. ನಾವಿದಿನ 8ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯದ ಮೊದಲನೇ ಪಾಠವಾದ ಆಧಾರಗಳು ಈ ಒಂದು ಪಠ್ಯದ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಆಧಾರಗಳು, ಇತಿಹಾಸ. ಇತಿಹಾಸ ಅಂತ ಅಂದರೆ ಏನು ಅಂದರೆ ಗತಿಸಿ ಹೋದಂತಹ ಒಂದು ಕೆಲವೊಂದು ಘಟನೆಗಳನ್ನು, ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವಂತಹ ಒಂದು ಶಾಸ್ತ್ರವೇ ಇತಿಹಾಸ ಅಂತ ಹೇಳ್ಬೋದು. ನೆಕ್ಸ್ಟ್, ಮಾನವ ಸಮಾಜಗಳು ತಮ್ಮ ಅನುಕೂಲಕ್ಕೆ ಬಳಸಿಕೊಂಡಿದ್ದ ವಸ್ತುಗಳು ಇಂದಿಗೂ ಉಳಿದುಕೊಂಡಿದ್ದರೆ ಅವುಗಳನ್ನು ಆಕಾರಗಳೆಂದು ಇತಿಹಾಸಕಾರರು ಪರಿಗಣಿಸುತ್ತಾರೆ. ಅಂದರೆ ಆಕಾರಗಳಂತಂದರೆ ಏನು ಅಂದರೆ ಮಾನವ ಸಮಾಜ ಅಂದರೆ ನಾವುಗಳು ನಮ್ಮ ಅನುಕೂಲಕ್ಕೆ ಬಳಸಿಕೊಂಡಂತಹ ವಸ್ತುಗಳು ಇಂದಿಗೂ ಕೂಡ ಉಳಿದುಕೊಂಡಿದ್ದರೆ, ಕೆಲವೊಂದು ಮಡಿಕೆಗಳಾಗಿರ್ಬೋದು, ಆಟಿಕೆಗಳು, ಪುರಾತನವಾದಂತಹ ಆಟಿಕೆಗಳಾಗಿರ್ಬೋದು, ಸಾಮಗ್ರಿಗಳಾಗ್ಬೋದು, ಇವೆಲ್ಲವೂ ಕೂಡ ಏನಾಗುತ್ತವೆ ಅಂದರೆ ಆಕಾರಗಳು ಅಂತ ಹೇಳಿಬಿಟ್ಟು ಇತಿಹಾಸಕಾರರು ಪರಿಗಣನೆ ಮಾಡ್ತಾರೆ. ಇತಿಹಾಸ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳೇ ಆಧಾರ. ನಮ್ಮ ಒಂದು ಇತಿಹಾಸ ರಚನೆ ಆಗಬೇಕು ಅಂತಂದರೆ ಪ್ರಮುಖವಾಗಿ ಬೇಕಂತಹ ಮೂಲ ಸಾಮಗ್ರಿ ಯಾವುದು ಅಂದರೆ ಆಧಾರಗಳು. ಆಧಾರಗಳನ್ನು ಮುಖ್ಯವಾಗಿ ನಾವು ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಅವುಗಳೆಂದರೆ ಮೊದಲನೇದಾಗಿ ಸಾಹಿತ್ಯ ಆಧಾರಗಳು, ಎರಡನೇದು ಪುರಾತತ್ವ ಆಧಾರಗಳು. ಹಾಗೆಯೇ ನೆಕ್ಸ್ಟು ಸಾಹಿತ್ಯ ಆಧಾರಗಳಲ್ಲಿ ಕೂಡ ನಾವು ಎರಡು ವಿಧಗಳನ್ನು ಕಾಣ್ತೇವೆ. ಅವುಗಳೆಂದರೆ ಲಿಖಿತ ಸಾಹಿತ್ಯ ಮತ್ತೊಂದು ಮೌಖಿಕ ಸಾಹಿತ್ಯ. ಮತ್ತೊಮ್ಮೆ ಆಧಾರಗಳನ್ನು ನಾವು ಎರಡು ವಿಧಗಳಾಗಿ ವಿಂಗಡಣೆ ಮಾಡ್ತೇವೆ. ಅವುಗಳೆಂದರೆ ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು. ಹಾಗೆಯೇ ಸಾಹಿತ್ಯ ಆಧಾರಗಳಲ್ಲಿ ಕೂಡ ಎರಡು ವಿಧಗಳಿವೆ. ಅವುಗಳೆಂದರೆ ಲಿಖಿತ ಸಾಹಿತ್ಯ ಮತ್ತೊಂದು ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯ. ಲಿಖಿತ ಸಾಹಿತ್ಯ ಅಂತಂದರೆ ಸಾಹಿತ್ಯ ಕೃತಿಯೊಂದು, ಅಂದರೆ ಯಾವುದೇ ಒಂದು ಕೃತಿ ಅನೇಕ ಸಂಗತಿಗಳನ್ನು ಪ್ರತ್ಯಕ್ಷವಾಗಿ ಅಂದರೆ ನೇರವಾಗಿ ಹಾಗೆಯೇ ಪರೋಕ್ಷವಾಗಿ ನಮಗೆ ಅದರ ಬಗ್ಗೆ ತಿಳಿಸಿಕೊಡುತ್ತೆ. ಇದನ್ನು ನಾವು ಲಿಖಿತ ಸಾಹಿತ್ಯ ಅಂತ ಹೇಳಿ ಕರೆಯುತ್ತೇವೆ. ಲಿಖಿತ ಸಾಹಿತ್ಯದಲ್ಲಿ ಎರಡು ಪ್ರಕಾರಗಳಿವೆ. ಲಿಖಿತ ಸಾಹಿತ್ಯದಲ್ಲೂ ಕೂಡ ನಾವು ಎರಡು ಪ್ರಕಾರಗಳನ್ನು ಕಾಣ್ತೇವೆ. ಅವುಗಳೆಂದರೆ ದೇಶೀಯ ಸಾಹಿತ್ಯ ಮತ್ತೊಂದು ವಿದೇಶಿಯ ಸಾಹಿತ್ಯ. ಹಾಗೆ ನೆಕ್ಸ್ಟು ದೇಶೀಯ ಸಾಹಿತ್ಯ ಅಂತಂದರೆ ಭಾರತೀಯರಿಂದಲೇ ದೇಶೀಯ ಭಾಷೆಗಳಲ್ಲಿ ರಚನೆಯಾಗಿರುವ ಸಾಹಿತ್ಯವನ್ನು ದೇಶೀಯ ಸಾಹಿತ್ಯ ಅಂತ ಹೇಳಿ ಕರಿತೇವೆ. ಇದು ತುಂಬ ಪ್ರಮುಖವಾದ್ದು. ಮತ್ತೊಮ್ಮೆ ದೇಶೀಯ ಸಾಹಿತ್ಯ ಅಂತಂದರೆ ಭಾರತೀಯರಿಂದಲೇ ದೇಶೀಯ ಭಾಷೆಗಳಲ್ಲಿ ರಚನೆಯಾಗಿರ್ತಕ್ಕಂಥ, ಅಂದರೆ ನಮ್ಮ ದೇಶೀಯ ಭಾಷೆಗಳಲ್ಲೇ ರಚನೆ ಆಗಿರ್ತಕ್ಕಂಥ ಒಂದು ಸಾಹಿತ್ಯವನ್ನು ನಾವು ದೇಶೀಯ ಸಾಹಿತ್ಯ ಅಂತ ಹೇಳಿ ಕರೆಯುತ್ತೇವೆ. ಉದಾಹರಣೆಗೆ ಸಂಸ್ಕೃತ, ಪ್ರಾಕೃತ, ಕನ್ನಡ, ತೆಲುಗು, ತಮಿಳು, ಹಿಂದಿ, ಮರಾಠಿ ಇನ್ನೂ ಹಲವು ದೇಶೀಯ ಭಾಷೆಗಳಲ್ಲಿ ರಚನೆಯಾಗಿರ್ತಕ್ಕಂಥದ್ದನ್ನೇ ನಾವು ದೇಶೀಯ ಸಾಹಿತ್ಯ ಅಂತ ಹೇಳಿ ಕರಿತೇವೆ. ಉದಾಹರಣೆಯಾಗಿ ಕೌಟಿಲ್ಯನ ಅರ್ಥಶಾಸ್ತ್ರ, ಹಾಲರಾಜನ ಗಾಥ ಸಪ್ತಸತಿ, ಕಲ್ಯಾಣ ರಾಜತರಂಗಿಣಿ, ಬಾಣಭಟ್ಟನ ಹರ್ಷಚರಿತ ಇನ್ನು ಮುಂತಾದವು ಕೂಡ ಇದು ಲಿಖಿತ ಸಾಹಿತ್ಯಕ್ಕೆ ಉದಾಹರಣೆ ಆಗಿರುತ್ತೆ. ಇವುಗಳು ತಮ್ಮ ರಚನೆಯ ಕಾಲದಲ್ಲಿದ್ದಂತಹ, ಅಂದರೆ ತಾವು ರಚನೆ ಮಾಡ್ತಕ್ಕಂತಹ ಕಾಲದಲ್ಲಿರ್ತಕ್ಕಂತಹ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಸಾಂಸ್ಕೃತಿಕ, ರಾಜಕೀಯ ಆಡಳಿತ, ಒಂದು ಆ ರಾಜ್ಯದಲ್ಲಿ ಇರ್ತಕ್ಕಂತಹ ಸಾಮಾಜಿಕ ಆಗಿರಬಹುದು, ಧಾರ್ಮಿಕ, ಆರ್ಥಿಕ, ಸಾಂಸ್ಕೃತಿಕ, ರಾಜಕೀಯ ಆಡಳಿತ ಮೊದಲಾದ ಸಂಗತಿಗಳ ಬಗ್ಗೆ ಅವು ಚಿತ್ರಣಗಳನ್ನು ತಿಳಿಸ್ತವೆ. ಅವುಗಳ ಬಗ್ಗೆ ಎಲ್ಲವೂ ಕೂಡ ಲಿಖಿತವಾಗಿ ಆ ಒಂದು ಸಾಹಿತ್ಯದಲ್ಲಿ ಕಾಣಬಹುದು. ಇದಿಷ್ಟು ಕೂಡ ಲಿಖಿತ ಸಾಹಿತ್ಯಕ್ಕೆ ಸಂಬಂಧಿಸಿದಂತಹ ಪ್ರಮುಖ. ವಿದೇಶಿಯ ಸಾಹಿತ್ಯ. ವಿದೇಶಿಯ ಸಾಹಿತ್ಯ ಅಂದರೆ ವಿದೇಶಗಳಿಂದ ಭಾರತಕ್ಕೆ ಬಂದ ಪ್ರವಾಸಿಗರು, ರಾಯಭಾರಿಗಳು, ವ್ಯಾಪಾರಿಗಳು, ಅಧಿಕಾರಿಗಳು, ಮಿಷನರಿಗಳು ಮೊದಲಾದವರು. ಅವರು ತಮ್ಮ ಅನುಭವಗಳನ್ನು ಬರವಣಿಗೆಯ ರೂಪದಲ್ಲಿ, ಅಂದರೆ ಅಲ್ಲಿ ರಾಜ್ಯದಲ್ಲಿ ಏನೇನು ನೋಡಿರ್ತಾರೋ ಅವುಗಳನ್ನು ಏನು ಮಾಡ್ತಾಯಿದ್ರು ಅಂದರೆ ಒಂದು ಬರವಣಿಗೆಯ ದಾಖಲೆಯ ರೂಪದಲ್ಲಿ ಅವರು ದಾಖಲಿಸ್ತಾ ಇದ್ದರು. ಇವುಗಳನ್ನು ವಿದೇಶಿಯ ಸಾಹಿತ್ಯ ಅಂತ ಹೇಳಿ ಕರೀತಾರೆ. ಇವುಗಳಲ್ಲಿ ಮೆಗಸ್ತಾನಿಸನ ಇಂಡಿಕಾ, ಟಾಲಮಿಯ ಜಿಯೋಗ್ರಫಿ, ಹಾಗೆಯೇ ಬಾಬರನ ತುಜುಕಿ ಇ ಬಾಬರಿ ಮೊದಲಾದ ಗ್ರಂಥಗಳು ಕೂಡ ಈ ವಿದೇಶಿ ಸಾಹಿತ್ಯಕ್ಕೆ ಪ್ರಮುಖ ಉದಾಹರಣೆಗಳಾಗಿವೆ. ಹಾಗೆಯೇ ದೇಶೀಯ ಸಾಹಿತ್ಯದಲ್ಲಿ ನಾವೇನನ್ನು ನೋಡ್ತೀವಿ ಅಂದರೆ ಅತಿಶಯೋಕ್ತಿ, ಉತ್ಪ್ರೇಕ್ಷೆ ಮತ್ತು ಸ್ವಾಮಿನಿಷ್ಠೆ ಈ ಅಂಶಗಳನ್ನು ನಾವು ಹೆಚ್ಚಿನದಾಗಿ ದೇಶೀಯ ಸಾಹಿತ್ಯದಲ್ಲಿ ನೋಡ್ತೇವೆ. ಹಾಗೆಯೇ ವಿದೇಶಿ ಸಾಹಿತ್ಯದಲ್ಲಿ ಸ್ಥಳೀಯ ಜ್ಞಾನದ ಕೊರತೆ ಇಂದ, ಅಂದರೆ ಅವರು ವಿದೇಶದಿಂದ ಬಂದಿರೋ ಕಾರಣ ಆ ಒಂದು ಸ್ಥಳೀಯ ಒಂದು ಪ್ರದೇಶದಲ್ಲಿ ಏನು ನಡೀತೆ ಅನ್ನೋದ್ರ ಬಗ್ಗೆ ಹೆಚ್ಚಿನದಾಗಿ ಒಂದು ಜ್ಞಾನದ ಒಂದು ಕೊರತೆ ಇರುತ್ತೆ. ಆದ್ದರಿಂದ ಅವರು ತಪ್ಪು ಗ್ರಹಿಕೆ ವ್ಯಕ್ತವಾಗಿರೋದನ್ನು ಆ ಒಂದು ಇವರ ಒಂದು ಸಾಹಿತ್ಯದಲ್ಲಿ, ವಿದೇಶಿ ಸಾಹಿತ್ಯದಲ್ಲಿ ಕಾಣಬಹುದು. ಇದಿಷ್ಟು ಕೂಡ ವಿದೇಶಿ ಸಾಹಿತ್ಯದ ಬಗೆಗಿನ ಪ್ರಮುಖ ಅಂಶಗಳು. ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮೌಖಿಕ ಸಾಹಿತ್ಯ ಹಾಗೂ ಪುರಾತತ್ವ ಆಧಾರಗಳ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. Thanks for watching. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching again.